ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ನಂದು ಅಷ್ಟೇ ವಿನಂತಿ ಹುಕ್ಕೇರಿ ತಾಲೂಕಿನ ಮಹಾಜನತೆಯಲ್ಲಿ ಅಂದ್ರೆ ನಮ್ಮ ವಿರೋಧಿಗಳು ಎಲ್ಲರೂ ಏನು ಮಾಡ್ತಾ ಇದ್ದಾರೆ ಸದ್ಯಕ್ಕಂದ್ರೆ ಅವರ ಈ ಅಣ್ಣಾಸಾಬ್ ಜೊಲ್ಲೆ ಅವ್ರು ಸುಮಾರು 10 ವರ್ಷದಿಂದ ಸನ್ಮಾನ್ಯ ರಮೇಶ್ ಕತ್ತಿ ಅವ್ರಿಗೆ ನಾವು 7 ಜನ ಬೆಂಬಲ ಕೊಟ್ಟು 10 ವರ್ಷ DCC bank ಅಧ್ಯಕ್ಷ ಮಾಡಿದವರು. ಅವ್ರ ಕಡೆ ಕೇವಲ ಅವರೊಬ್ಬರಿದ್ದರು, ಆನಂದ್ ಮಾಮನಿ ಅವ್ರು ಇಬ್ಬರನ್ನ ಬಿಟ್ಟರೆ ಯಾರೂ ಇರಾಕಿಲ್ಲ ರೀ. ಅಧ್ಯಕ್ಷ ಆಗಕ್ಕೆ 9 ಸೀಟ್ ಬೇಕಾಯಿತು. 7 ನಾವು ಹೋಗಿ ಅವ್ರಿಗೆ ಸಪೋರ್ಟ್ ಮಾಡಿದಾಗ ಅವ್ರು ಅಧ್ಯಕ್ಷರಾದರು. ಅವ್ರಿಗೆ 9 ಓಟ್ ಬಿದ್ದು, ಲಕ್ಷ್ಮಣ್ ಸವದಿ ಅವ್ರಿಗೆ 8 ಓಟ್ ಬಿದ್ದು, ಲಕ್ಷ್ಮಣ್ ಸವದಿ ಅವ್ರು ಒಂದು ಹೋಟ್ಲೆ ಸೋತರು, ಇವ್ರೊಂದು ಹೋಟ್ಲೆ ಅಧ್ಯಕ್ಷ. 10 ವರ್ಷ ನಾವೆಲ್ಲ ಬೆಂಬಲ ಕೊಟ್ಟು ದೇವ್ರ ಸರಿಯಾಗಿ ರಮೇಶ್ ಕತ್ತಿ ಅವ್ರ ಜೊತೆ ಇದ್ದು, ಅವರು ಅದೇ ಥರ ಮಾಡ್ಕೊಂಡೆಲ್ಲ ಇದ್ದಿದ್ವಿ. ಆವಾಗ ಎಲ್ಲರೂ ಜಾರಕಿಹೊಳಿಯವರು, ಗೋಕಾಕ್ದವರು, ನಾವೆಲ್ಲ ಅಣ್ಣತಮ್ಮರು, ಕುಟುಂಬದವ್ರು ಅಂತೇಳಿ ಎಲ್ಲ ನಮ್ಮನ್ನು ಹಾಡಿ ಹೊಗಳ್ತಿದ್ರು, ಎಲ್ಲ ನಡೆದಿತ್ತು. ಆದ್ರೆ ಮೊನ್ನೆ ಈಗ ಒಂದು ವರ್ಷದಿಂದ ಅವ್ರಿಗೆ ಇಳಿಸ್ತೀನಿ ಅಂತಾರೆ. ಈಗ ಅವರೆಲ್ಲ ಗುಂಪಿನವ್ರು ಏನು ಮಾತಾಡ್ತಾರೆ ಅಂದ್ರೆ ರೀ, ಜಾರಕಿಹೊಳಿಯವರು, ಜಾರಕಿಹೊಳಿ ಕುಟುಂಬದವರು, ಇವರೆಲ್ಲ ನಮ್ಮ ಲಿಂಗಾಯತ್ ವಿರೋಧಿಗಳು, ನಮ್ಮ ಲಿಂಗಾಯತನೆಲ್ಲ ತುಳಿಯಾತಾರೋ, ಲಿಂಗಾಯತರಿಗೆ ಅನ್ಯಾಯ ಮಾಡತ್ತಾರ ಅಂತೇಳಿ ಈಗ ಒಂದೇ ಎಲ್ಲ ಕಡೆ ಹೇಳ್ಕೊತ ಹೊಂಟಾರೆ. ಬೇರೆ ಕೆಲಸ ಮಾಡಿದ್ದು ಏನೂ ಹೇಳ್ಬೇಡ್ರಿ. ನೀವು ಒಂದೇ ಮಾತು ನಿಮ್ಗೆ ಪ್ರಶ್ನೆ ಕೇಳ್ತಾರೆ. ನಾನು ನಿನ್ನೇನು ಅಕಸ್ಮಾತ್ ನಾವು ಲಿಂಗಾಯತ್ ವಿರೋಧಿ ಇದ್ರೆ ಅಥವಾ ಯಾವುದೇ ಜಾತಿ ವಿರೋಧಿ ಇದ್ರೆ ನಿಮ್ಮೆಲ್ಲರೂ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಮನ್ಯಾಗ 3 ಜನ MLAಗಳಾದ್ರೆ, ಒಬ್ರು MLC ಆದ್ರೆ, ಒಬ್ರು MP ಆದ್ರೆ, ನಾವೇನಾರು ಯಾವುದೇ ಜಾತಿಗೆ ವಿರೋಧ ಮಾಡಿದ್ರೆ ನಾವು ಆಗಕ್ಕೆ ಸಾಧ್ಯತೆನ ನೀವು ಅವ್ರಿಗೆ ಪ್ರಶ್ನೆ ಮಾಡಕ್ಕಂದ್ರೆ ನಾವು ಯಾವ ಜಾತಿಗೂ ವಿರೋಧಿಲ್ಲ. ಅವ್ರು ಇದನ್ನ ಒಂದೇ ಹೇಳ್ಕೊತ ಹೊಂಟಿದ್ದಾರೆ. ಯಾಕಂದ್ರೆ ಬೇರೆ ಏನೂ ಇಲ್ಲ, ನಾವು ಈ ಕೆಲಸ ಮಾಡಿದ್ವಿ, ಮುಂದೆ ಈ ಕೆಲಸ ಮಾಡ್ತೀವಿ, ನಿಮಗೆ ಒಳ್ಳೇದು ಮಾಡ್ತೀವಿ. ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ಹೇಳವ್ರು. ಯಾಕಂದ್ರೆ ನಿಂಗೆ ಮಾಡೋದು ಏನೂ ಇಲ್ಲ, ಬರೀ ಅವ್ರು ವಿರೋಧಿ ವಿರೋಧಿ ಎಲ್ಲಿದಾಗ ವಿರೋಧಿ ಆತ, ತಮ್ಮ ಲಾಭ ತಗೊಳಕ, ತಮ್ಮ ಕೆಲಸ ಆಗಕ, ತಮ್ಮ ಅಧಿಕಾರ ಬರಾಕ ನಮ್ಮನ್ನು ವಿರೋಧಿ ಅಂತ ಹೇಳ್ತಾರೆ. ಕೆಲಸ ಮುಗಿದ ನಂತರ ಏನೂ ಮಾಡಿದ್ರೆ ಅದಕ್ಕೆ ದಯಮಾಡಿ ಎಲ್ಲ ವಿಶೇಷವಾಗಿ ವೀರಶೈವ ಲಿಂಗಾಯತ ಮತದಾರರಲ್ಲಿ ಕೈ ಮುಗಿದು ವಿನಂತಿ ಮಾಡ್ಕೋತೀನಿ. ಅದ್ರ ಜೊತೆ ಎಲ್ಲ ಸಮಾಜ ವಿನಂತಿ ಮಾಡ್ಕೋತೀನಿ, ಜಾತಿ ಹೆಸರು ಹೇಳಿ ಅವ್ರ ಅಧಿಕಾರ ತಗೋತಾರೆ ವಿನ ಯಾರಿಗೂ ಉಪಕಾರ ಮಾಡಲ್ಲ. ದಯಮಾಡ್ತಾವೆ ಎಲ್ಲರಿಗೂ ತಿಳಿಸಿ ಹೇಳಿದ್ರೆ ನಿಮ್ಮದೊಂದು ಪರಿವರ್ತನೆ ಬದಲಾವಣೆ ಖಂಡಿತ ಆಗ್ತೈತಿ. ಇಲ್ಲಾಂದ್ರೆ ಅಣ್ಣ ಸಾಹೇಬ್ ಜೊಲ್ಲೆ ಹೇಳ್ದಂಗ ಪೊಲೀಸರು ಬರ್ತಾರೋ, ನಾವನು ಬರ್ತೈತಿ, ಹೆಲಿಕಾಪ್ಟರ್ ಬರ್ತೈತಿ, ಆಮ್ಯಾಗ ಏನೂ ಮಾಡೋಕ್ಕಾಗೋದಿಲ್ಲ. ಅಂದ್ರೆ ಅದು ನಿಮ್ಮ ಕೈಯಾಗ ಬಿಟ್ಟಿದ್ದ. ಅದಕ್ಕೆ ದಯಮಾಡಿ ಹಿಂಗೆ ಎಲ್ಲ ಕಡೆ ಹೇಳ್ಕೋದ ಕೇಳಿ ಕೇಳಿ ನಮಗೂ ಸಾಕಾಯ್ತ್ರಿ. ಬರೀ ನಾನು ಕುಂತ್ಕೊಂಡು ವಿಚಾರ ಮಾಡ್ತೇನೆ ರಾತ್ರಿ, ನಾವು ಯಾರು ಲಿಂಗಾಯತ ವಿರೋಧ ಮಾಡಿದತ್ತೆ ನಮ್ ನಾವ ಪ್ರಶ್ನೆ ಮಾಡ್ಕೋದಾಗಿತ್ತಂದ್ರೆ ಇವರೆಲ್ಲ ಹಿಂಗೆ ಹೇಳ್ಕೋದಾಗ ಬರೀ ಇದನ್ನ ಬಿಟ್ರೆ ಇಲ್ಲಿ ಹುಕ್ಕೇರಿಯಾಗ ಅಷ್ಟೇ ಅಲ್ರಿ, ನಮ್ಮ ವಿರೋಧಿಗಳು ಜಿಲ್ಲಾ ಯಾರು ಇರ್ತಾರಲ್ಲ ಬರೀ ಇದನ್ನೇ ಹೇಳ್ಬಿಡ್ತಾರೆ. ಏ ಅವ್ರು ಹಂಗ ಅನ್ಕೊಲ್ಲ ಅಂದ್ರೆ ಮುಗ್ಧ ಜನ ಎಲ್ಲ ಪಾಪ ಮತದಾರರಿಗೆ ಗೊತ್ತಿರೋದಿಲ್ಲ ಅಥವಾ ಲೀಡರ್ಗಳು ಗೊತ್ತಿಲ್ಲ, ಏ ಹೌದು ಬಿಡಪ್ಪ ಏನೋ ಮಾಡಿರ್ಬೇಕಂತ ಹೇಳ್ತಾರೆ. ಅದಕ್ಕೆ ನಾನು ಅದಕ್ಕೆ ಅವ್ರಿಗೆಲ್ಲ ವಿನಂತಿ ಮಾಡ್ಕೋತೀನಿ, ನೀವು ವಿರೋಧಿಗಳಿಗೆಲ್ಲರೇ ಅವ್ರು ಬೇಕಾದ್ರೆ ಸಂಕೇಶ್ವರ ಒಂದು ದೊಡ್ಡ ಸ್ಟೇಜ್ ಹಾಕೊಂಡ್ರಿ, ದೊಡ್ಡ ಸಭಾ ಕರೀನು, ಅವರು ಬರಲಿ ನಾವು ಬರ್ತು, ನಾವೇನು ತಪ್ಪು ಮಾಡಿದ್ವು, ಯಾರು ವಿರೋಧ ಮಾಡಿದ್ರು ಅವರು ಹೇಳಿ, ಬೇಕಾದ್ರೆ ಅವ್ರು ಏನು ಮಾಡಿದಾರೆ ಅದನ್ನು ಹೇಳ್ತೀನಿ. ಅದಕ್ಕೆ ದಯಮಾಡಿ ಈ ತರ ಅಪಪ್ರಚಾರ ಮಾಡಬಾರ್ದು, ಅಪಪ್ರಚಾರ ಮಾಡಬಾರ್ದು. ನೀವು ಚುನಾವಣೆ ಗೆಲ್ಲಾಕ ನೀವು ಏನ್ ಬೇಕಾದ್ರೆ ತಂತ್ರಗಾರಿಕೆ ಮಾಡ್ಕೋರಿ, ಬೇಕಾದ್ ಮಾಡ್ಕೋರಿ, ನಾವು ನಿಮ್ಗೆ ಪ್ರಶ್ನೆ ಮಾಡಕ್ ಹಕ್ಕಿಲ್ಲ. ಆದ್ರೆ ಹಿಂಗೆ ಒಂದ್ ಸುಳ್ಳು ಹೇಳಿಕೆ ಮಂದಿ ಅಂದ್ರೆ ತಲೆ ಕೆಡಿಸಿ ಪಾಪ ಅವ್ರ ದಿಶಾಬುಲ್ ಮಾಡಬಾರ್ರಿ. ಯಾಕಂದ್ರೆ ನಮ್ಮ ರೈತರು ನಮ್ಮ ಜನ ಮುಗ್ದಿರ್ತಾರೋ ಪಾಪ, ಅಂದ್ರೆ ಕೆಲವೊಂದು ವಿಚಾರ ಗೊತ್ತಿರೋಲ್ಲ. ಅದಕ್ಕೆ ನಾವು ತಮ್ಮ ವೇದಿಕೆ ನಿಡ್ಸೋಸಿ ವೇದಿಕೆ ಮುಖ ಇಂಥ ಪವಿತ್ರವಾದಂಥ ಸ್ಥಳದಲ್ಲಿ ನಿಂತಿದ್ದೀವಿ ನಾವೆಲ್ಲರೂ. ಈ ವೇದಿಕೆ ಮುಖಾಂತರ ಇಡೀ ಜಿಲ್ಲೆ ಜನತೆಗೆ ನಾನು ಸಂದೇಶ ಕೊಡ್ತೀನಿ. ನಾವು ಯಾವುದೂ ವಿಶೇಷವಾಗಿ ಲಿಂಗಾಯತ ಸಮಾಜ ಇರ್ಬೋದು, ಯಾವ ಸಮಾಜ ವಿರೋಧಿಗಳ ನಾವೆಲ್ಲರ ಅಣ್ಣತಮ್ಮಗತೆ ಕರ್ಕೊಂಡು ಬಸವಣ್ಣವ್ರ ಹೆಂಗ ಅನುಭವ ಮಂಟಪ ಕಟ್ಟಿ 12ನೇ ಶತಮಾನದಾಗ ಎಲ್ಲಾರು ಕರ್ಕೊಂಡು ಹೋಗಿರಿ, ಹಂಗೆ ಕರ್ಕೊಂಡು ಹೋಗುವಂತ ಕೆಲಸ ಮಾಡ್ತಾರೆ. ನಿನ್ನೂ ಎಲಿ ಮುನ್ನೊಳಗೆ ಅದನ್ನೇ ಹೇಳಿ ನಾನು, ಯಾಕಂದ್ರೆ ಕೇವಲ 3,000ರಿಂದ 5,000 ನಮ್ಮ ನಾಯಕ ಸಮಾಜ ಓಟ್ ಇದ್ದಲ್ಲಿ ಹೈಯೆಸ್ಟ್ 70,000 ಲಿಂಗಾಯತ ಸಮಾಜ, 45,000 ಹಾಲುಮತ ಸಮಾಜ, 40,000 ಉಪ್ಪಾರ ಸಮಾಜ, ಜೈನರು, ಮರಾಠ, ದಲಿತರು, ಮುಸಲ್ಮಾನ್ ಇರುವಂತ ಕ್ಷೇತ್ರ ಒಳಗೆ ನನ್ನ ಹುಡುಕಾಡ್ಕೋತ ಹೋರ 3,000ರಿಂದ 4,000 ನಮ್ಮ ಜಾತಿ ಓಟ್ ಇಲ್ರಿ. ನನ್ನ 6 ಸಲ MLA ಮಾಡಿದಾರೆ ಜನ. ಅಂದ್ರೆ ನಾವೇನಾರ ಯಾರ್ಯಾರ ವಿರೋಧ ಮಾಡಿದ್ರೆ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರು ನೂರಾರು ಕೋಟಿ ರೊಕ್ಕ ಹಾಕಿ ಸಂಕೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ನಡ್ಸಾತಾರೋ. ನಾವು ಮುಂದಿನ ದಿನಮಾನದಾಗ ವಿದ್ಯುತ್ ಸಹಕಾರಿ ಸಂಘ ಇರ್ಬೋದು, ಹಿರಣ್ಯಕೇಶಿ ಇರ್ಬೋದು, ಈ ಬರುವಂತ ಎಲ್ಲ ಕೆಲಸಗಳು ನಾವು ಖಂಡಿತ ದೇವ್ರ ಸರಿಯಾಗಿ ಮಾಡ್ಕೊಂಡು ನಿಮ್ಮ ಜೊತೆಗಿರ್ತೀವಿ ಅಂತ ಹೇಳುತ್ತಾ, DCC bank ಚುನಾವಣೆಯಲ್ಲಿ ನಡೆದಾಗ ಈಗ ಎಲ್ಲರೂ ಹೇರವ್ರ, ಯಾಕಂದ್ರೆ ನಾವು ಪಕ್ಷ ಸ್ಯಾಂಕ್ಷನ್ ವಾದ ಮಾಡೋರ ನಿಮ್ಮೆಲ್ಲರ ಆಶೀರ್ವಾದದಿಂದ ನಾವು ಖಂಡಿತವಾಗಿ 12 ಸೀಟ್ ಗೆಲ್ತೀವಿ. ಅಧ್ಯಕ್ಷ ನಮ್ಮವ್ರಾಗ್ತಾರೋ, ಅದು ವಿಶೇಷವಾಗಿ ಅಧ್ಯಕ್ಷ ನಾನು ಲಿಂಗಾಯತ ಸಮುದಾಯದವ್ರನ್ನ ಅಧ್ಯಕ್ಷ ಮಾಡ್ತೇನೆ DCC bank, ಬೇರೆ ಯಾರೂ ಆಗುದಿಲ್ಲ. ನಾವು ಅಧ್ಯಕ್ಷ ಲಿಂಗಾಯತ ಸಮಾಜ ಮಾಡುತ್ತಾಗ ನಾವು ಲಿಂಗಾಯತ ವಿರೋಧ ಹೆಂಗಾಗ್ತದೆ ಅನ್ನೋದು ಅವ್ರು ದಯಮಾಡಿ ಹೇಳ್ಬೇಕು. ನಾವು ಲಿಂಗಾಯತ ಸಮಾಜ DCC bank ಹೊಸ ಅಧ್ಯಕ್ಷ ಮಾಡಿ 5 ವರ್ಷ ಅವ್ರನ್ನ ಅಧ್ಯಕ್ಷ ಇರ್ತೀವಿ. ಅದಕ್ಕೆ ದಯಮಾಡಿ ಇಂಥ ಅಪಪ್ರಚಾರ ಮಾಡಿ ಬರ್ತೈತಿ. ಮತ್ತು ನಮ್ಮೆಲ್ಲ ವಿಶೇಷವಾಗಿ PKPS ಎಲ್ಲ ರೈತರು ಇಲ್ಲಿ ಹುಕ್ಕೇರಿ ತಾಲೂಕು ವ್ಯವಸ್ಥೆ ಹೆಂಗೈತೆ ಅಂದ್ರೆ ರೀ, ನೀವು ತುಂಬಿ ಹಳಿದ ಹೊಸಾದ್ ಮಾಡತ್ನಾಗ ನೀವೆಲ್ಲ ಅವ್ರ ಮ್ಯಾಗ ಬಿಟ್ಟಿರ್ತೀರ, ಅದೊಂದೆಲ್ಲರೂ ಹೇಳ್ತಾರ. ಅದು ಸುಮಾರು ಒಂದು ವರ್ಷಕ್ಕೆ 7 ಕೋಟಿ ರೂಪಾಯಿ ಆಗ್ತೈತ್ರಿ. ಅದನ್ನ ಅಣ್ಣ ಸಾಹೇಬಲ್ಲಿ ನಾವು ಸತೀಶ್ ಜಾರಕಿಹೊಳಿ ತಗೊಂಡ್ರೆ ನಿಮ್ದೆಲ್ಲ ತುಂಬಿ ತೆಗೆದೇನೈತಲ್ಲ ಅದನ್ನೆಲ್ಲ ನಾವೇ ಮಾಡ್ತೀರಿ, ನೀವು ಯಾರಿಗೂ 1 ರೂಪಾಯಿ ಕೊಡಕ್ ಹೋಗ್ಬಾರ್ದು. ಏನು ಸೊಸೈಟಿ ಬರ್ತಾವೋ ಯಾರಿಗೂ ಅವ್ರು ಏನೋ ಮತ್ತೆ ಅದಕ್ಕೆ ಕಮಿಷನ್ ತಗೋತೀರಿ, ನಾವು ಕಮಿಷನ್ ತಗೋದಿಲ್ಲ. ಅದಕ್ಕೆ ನಾವೆಲ್ಲ 7 ಕೋಟಿ ರೂಪಾಯಿ ವರ್ಷಕ್ಕೆ ಹಾಕಿ ತೆಗೆದು ನೀವು ರೈತರ ಹಸ ಒಳಿದ ಹಸ ಮಾಡೋದು ಅದನ್ನೂ ಪದ್ಧತಿ ಮಾಡ್ತೀವಿ. ಅದಕ್ಕೆ ದಯಮಾಡಿ ಯಾರು ತಾವು ಅಂಜಾಕ್ ಹೋಗ್ಬಾರ್ರಿ. ಮತ್ತು ಪತ್ತು ಮತ್ತೊಂದು ಏನಿತ್ತಂದ್ರೆ ಎಲ್ಲನೂ ದೇವ್ರ ಸರಿಯಾಗಿ ಎಷ್ಟು ಆಗ್ತದೆ ಪ್ರಾಮಾಣಿಕ ಮಾಡ್ತೀವಿ. DCC bank ನಿಮ್ಮೆಲ್ಲರ ಆಶೀರ್ವಾದದಿಂದ 6,500 ಕೋಟಿ ಡಿಪಾಸಿಟ್ ಐತಿ. ಅಣ್ಣಾ ಸಾಹೇಬ್ ಜೊಲ್ಲೆ ನಾವು 10 ವರ್ಷ ಮುಂದಿನ ಕನಸು ನೋಡಕತ್ತು. DCC bank ಬರೀ 5 ವರ್ಷದಲ್ಲ, 10 ವರ್ಷ ಒಳಗಂದ್ರೆ ನಮ್ಮ ಡಿಪಾಸಿಟ್ 10,000 ಕೋಟಿಗೆ ಹೋಗ್ಬೇಕು. ರೈತರು ನಿಮ್ಗೆ 0% ಕೊಟ್ಟಂತ ಬೆಳೆ ಸಾಲ 3,400 ಕೋಟಿ, ಅದು ಒಂದು 5,000 ಕೋಟಿ ಹೋಗ್ಬೇಕು. ಯಾಕಂದ್ರೆ ರೈತರಿಗೆ ಅನುಕೂಲ ಆಗಬೇಕು. ಯಾಕಂದ್ರೆ 0% ಸಾಲ ಎಲ್ಲಿ ಸಿಗುದಿಲ್ರಿ. ನೀವು ಬೇರೆ ಬ್ಯಾಂಕಿಗೆ ಸಾಲ ತಗೋಕ್ರೆ ಎಷ್ಟು ಕಾಡಿಸ್ತಾರೋ.
28 ಕಾಗದ ಪತ್ರ ಕೇಳ್ತಾರೆ, DCC 0% ಇನ್ನೂ ನಮ್ಮ ರೈತರಿಗೆ ಇಂಥ ಒಳ್ಳೆ ಕೆಲಸ ಮಾಡಕ್ಕೆ ನಾವು ಕೇಳತ್ತೀವಿ. ಅದಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಅಂದ್ರೆ ನಮ್ಮ ಗುಂಪಿಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಅವ್ರೇನೋ ಒಂದು ಪ್ಯಾನೆಲ್ ಮಾಡಿದ್ವಿ, ಅದಕ್ಕೆಲ್ಲರೂ ಆಶೀರ್ವಾದ ಮಾಡ್ಕೊಂಡು ತಮ್ಮಲ್ಲಿ ಕೈ ಮುಗಿದು ಕಳಕಳಿಯಿಂದ ವಿನಂತಿ ಮಾಡ್ಕೋತೀನಿ. ಇದ್ರ ಜೊತೆ ಕೊನೆಗೆ ಇನ್ನೊಂದು ಮಾತು ಹೇಳ್ತೀನಿ, ಯಾಕಂದ್ರೆ ಇದೇ ಬರುತ್ತೆ ನಮ್ಮ ಮಾಧ್ಯಮ ಸ್ನೇಹಿತರು ಒಂದು ಮಾತು ಕೇಳಿದ್ರು, ಇಲ್ಲ ಗೋಕಾಕ್ ಸ್ಟೈಲ್ ಇಲ್ಲಿ ನಡೆಯುದಿಲ್ಲ ಅಂತ ನನಗಂದ್ರ ಅವ್ರು. ನಾ ಗೋಕಾಕ್ ಸ್ಟೈಲ್ ಏನಂದ್ರೆ ಹೇಳ್ರಪ್ಪ ಅವ್ರು, ಅಂದ್ರೆ ನನಗೂ ತಿಳಿದಿಲ್ಲ ಅಂದ್ರೆ ಗೋಕಾಕ್ ಸ್ಟೈಲ್ ನಮ್ಮ ಹುಕ್ಕೇರಾಗ ನಡೆದಿಲ್ಲ. ಯಾಕಂದ್ರೆ ಏನಾಗೈತ್ರಿ, ಈ ವಾಟ್ಸಪ್ ಫೇಸ್ಬುಕ್ ಖಾಲಿ ಇರ್ತಾರೆ, ಒಂದ್ 4 ಲೈನ್ ಟೈಪ್ ಮಾಡ್ತಾರೋ ಏನಾದ್ರು ಬಿಟ್ಟು ಬಿಡ್ತಾರೆ. ಹಿಂಗಾಗಿ ಅದಕ್ಕೆ ಗೋಕಾಕ್ ಸ್ಟೈಲ್ ನಡೆದಿಲ್ಲ ಅಂತ ಒಬ್ರು ಆ ಕಡೆ ಅವ್ರು ಹೇಳಿದ್ರಂದ್ರಿ, ಗೋಕಾಕ್ ಸ್ಟೈಲ್ ಅಂದ್ರೆ ಗೊತ್ತಿಲ್ಲಪ್ಪ ಹೇಳ್ರಂತ, ನೀ ಇಲ್ಲ ಅಂತ ಅವ್ರು ಯಾವ ಅರ್ಥದಾಗ ಗೊತ್ತು ನಿಮಗೆ ಹೇಳ್ತೇನೆ. ಗೋಕಾಕ್ ಸ್ಟೈಲು, ನಮ್ಮ ಮೂಡಲಿ ಸ್ಟೈಲು, ಅರ್ಬನ್ ಸ್ಟೈಲ್ ಏನಂತ ಹೇಳ್ತೇನೆ. ನಾ ಏನವ್ರ ಅಕಸ್ಮಾತ್ ನಾ ಆ ಸ್ಟೈಲ್ ತನ್ನೆ ಅಂದ್ರೆ ಇವ್ರು ತಡಿಯಿಲ್ಲ ಅಂದೆ. ಹೆಂಗತ್ತಂದ್ರ ಅವ್ರ ಹೆಂಗತ್ತಂದ್ರೆ ನಾ ಏನಿ ನಮ್ ಗೋಕಾಕ್ ಸ್ಟೈಲ್ ಅಂದ್ರ ನಾ ಮದುವೆಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇನೆ, ದವಾಖಾನಿಗೆ ರೊಕ್ಕ ಕೊಡ್ತನೋ ಇವ್ರು ಕೊಡ್ತಾರೋ ಕೇನೆ, ಜಾತ್ರೆ ಮಾಡಕ್ ರೊಕ್ಕ ಕೊಡ್ತನೋ ಕೊಡ್ತಾರೆ ಕೇನೆ, ದವಾಖಾನಿ ಸಾಲಿ ಬಂದ್ರು ಎಲ್ಲಕ್ಕೂ ರೊಕ್ಕ ಕೊಡ್ತಾನೆ. ಇದು ಗೋಕಾಕ್ ಸ್ಟೈಲ್ ಅಂತ ನಾ ಈ ಸ್ಟೈಲ್ ಮಾಡಕ್ ಹೋದ್ನಂದ್ರ ಆಮೇಲೆ ದೊಡ್ಡ ಫಜೀತಿ ಆಗ್ತೈತೆ. ಮತ್ ನೀವೆಲ್ಲ ಬಂದ್ ಮಾಡಂದ್ರೆ ಬೇಕಾದ್ರೆ ಅದನ್ನು ಮಾಡ್ತೀನಿ, ನೀವೆಲ್ಲರೂ ಹ್ಞೂ ಅಂದ್ರೆ ಇದು ಇಲೆಕ್ಷನ್ ಒತ್ತಾಟ ಇರ್ಲಿ, ಇದನ್ನ ಇಲೆಕ್ಷನ್ ಬಿಟ್ಟು ಬಿಡೋಣ್ರಿ. DCC bank ಈ ಸಕ್ಕರೆ ಮತ್ತ ಆ ಸ್ಟೈಲ್ ಒಳಗೆ ನೀವು ಕುಂತು ಮಾಡಂದ್ರೆ ಮಾಡ್ತೇನೆ, ನನಗೇನಿಲ್ರಿ. ಮತ್ತೆ ನನಗೆ ಹಿಂದೂ ಇಲ್ಲ ಮುಂದೂ ಇಲ್ಲ, ಇದ್ದಿದ್ದ ಆಸ್ತಿ ಮಾರಿಸಿದಾಗ ಅಲ್ಲ ಅಲ್ಲ ಅಂದ್ರೆ ಇದ್ದಿದ್ದ ಆಸ್ತಿ ಮಾರಿಕೇಶನ ಕೊಟ್ಟು ಹೋಗ್ತೀನಿ ರೈತರಿಗೆ, ನನಗೇನಿಲ್ಲ. ನಾ ಯಾಕಂದ್ರೆ ಈಗ ನಾನು ಬೆಳತನಕ 2 ಗಂಟೆಗೆ ಕುಂಡ್ತೀನಿ, ನೀವು ರಾತ್ರಿ ಬೆಳಗ್ಗೆ 6 ಗಂಟೆಗೆ ಬಂದ್ರು ಸಿಗ್ತೇನೆ. ಆದ್ರೆ ಮಲಿಗ್ನಂದ್ರೆ ಲೇಟ್ ಆಗಿ ಹೇಳ್ತೀನಿ, ಮತ್ತೆ ಅವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಈಗ ಬೇಕಾದಾಗಿರ್ತೀವ್ರಿ. ಅದಕ್ಕೆ ದಯಮಾಡಿ ನೀವೆಲ್ಲ ಕೈ ಮುಗಿದು ಹೇಳ್ತನು, ಅಣ್ಣಾ ಸಾಹೇಬ್ ಜೊಲ್ಲೆ ದೇವರು ಒಂದು ದೊಡ್ಡ ಅವಕಾಶ ಕೊಟ್ಟಿದಾನು, ನೀವು ಪರಿವರ್ತನೆ ಮಾಡ್ರಿ. ಅಕಸ್ಮಾತ್ ಇವ್ರು ಸರಿ ನಡೆಸಲು ಕೇಳುವಂತ ಅಧಿಕಾರ ನನಗಿರ್ತೈತಿ, ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರಿಗಿರ್ತೈತಿ, ಸತೀಶ್ ಜಾರಕಿಹೊಳಿ ಇರ್ತೈತಿ. ಅದಕ್ಕೆ ನಾವೆಲ್ಲ ವಿರೋಧಿಗಳಿಗೆ ಎಲ್ಲರಿಗೂ ವಿನಂತಿ ಮಾಡ್ತೀವಿ, ರಾಜಕಾರಣ ಇರ್ತೈತಿ, ಅವರು ನಮ್ಗೆ ಮಾಡ್ತಾರೆ ಮಾಡೋದು ಅಂದ್ರೆ ವ್ಯತ್ಯಾಸಗಳು ಬಂದಿರ್ತಾವ್ರೆ. ಆದ್ರೆ ಎಲ್ಲರೂ ಕೂಡ ಕಡೆಗೆ ಏನ್ ಮಾಡ್ಬೇಕ್ರಿ, ಸಂಸ್ಥಾ ದಿವಂಗತ ಅಪ್ಪನಗೌಡ ಪಾಟೀಲ್ ಹಿರಿಯರು ಕಟ್ಟಿದ್ ನಾವೆಲ್ಲ ಕೂಡ ಚಲೋ ನಡ್ಸ್ಕೊಂಡು ಹೋಗ್ಬೇಕಾಗ್ತಾರೆ. ನೀವೆಲ್ಲರೂ ಇಷ್ಟೆಲ್ಲ ನಾವು ಹೇಳಿದ ನಂತರನು ನೀವು ಯಾರಿಗೆ ಓಟ್ ಹಾಕ್ತಾರೆ ಅನ್ನೋದು ಆ ಅಧಿಕಾರ ದೇವ್ರು ನಿಮಗೆ ಕೊಟ್ಟಿದ್ದಾನೆ, ನೀವು ಹಾಕ್ಬೋದು. ನಮ್ಮ ಕಡೆ ನಾವು ಬಂದು ನಿಮ್ ಕೈ ಹಿಡಿದು ಇಂಥವ್ರು ಓಟ್ ಹಾಕತ್ತ ನಾವು ವಿನಂತಿ ಮಾಡ್ಕೋಬೋದು, ಹಾಕತ್ತ ಹಾಕೋದು ಬಿಡುದು ನೀವು ಹಾಕಿದ್ರೆ ಚಲೋ ಹಂಗೆ ಓಟ್ ಹಾಕಿ ಗೆಲ್ಲಿಸಿದ್ರೆ ಭಾಳ ಸಂತೋಷದಿಂದ ಕೆಲಸ ಮಾಡ್ತೀವಿ. ನೀವು ಹಾಕ್ದಿಲ್ಪ ಅಂತ ನಾವು ಯಾಕೆ ಪ್ರಶ್ನೆನೇ ಮಾಡೋಕ್ಕಾಗೋಲ್ಲ, ಮತ್ತು ನಮಗೆ ಮೀಸಿ ಪಸಿನೂ ತಿರುವಾಕ್ ಬರೋದಿಲ್ಲ. ಅದಕ್ಕೆ ಹಿಂಗಾಗಿ ಅಲ್ಲಂದ್ರೆ ಮತ್ತೆ ಮೀಸಿ ಪಸಿ ತಿರುವು ಅನ್ಸಕ್ಕೂ ಆಗೋಲ್ಲ ಯಾರಿಗೆ, ನಮಗೆ ಯಾರು ಅನ್ಸೋದಿಲ್ಲ. ನೀವು ತಿಳ್ಕೊಬರ್ಬೇಕು, ನಮ್ಮ ಏರಿಯಾದಾಗ ಬಂದ್ಕೆ ಮಂದಿಗೆ ನಾವು ಅನ್ಸೋದಾಗೈತಿ. ಹಿಂಗಾಗಿ ನಮಗೆ ಯಾರು ಅನ್ಸೋದಿಲ್ಲ.
ಅದಕ್ಕೆ ಅವ್ರು ಸುಮ್ಮನೆ ಹಂಗೆ ಹೇಳ್ತಾರೆ. ದಯಮಾಡಿ ಅವ್ರ ಮಾತು ಕೇಳಬರ್ರಿ. ಇವತ್ತಿನ ಪವಿತ್ರವಾದ ಜಾಗದಾಗ ಕೂತಿದ್ದು ನಿರ್ಧಾರ ಮಾಡ್ರಿ. ನೀವು ಬಂದಂತ 1000 ಜನ 10,000 ಜನಕ್ಕೆ ತಯಾರು ಮಾಡ್ರಿ, ಹೇಳ್ರಿ ಹಿಂಗೈತೆ ಅಂತೇಳಿ. ನಾವೆಲ್ಲ ಕೂಡಿ ಮುಂದಿನ ದಿನಮಾನ ದೇವ್ರ ಒಳ್ಳೆ ಕೆಲಸ ಮಾಡೋ, ಎಷ್ಟು ಚಲೋ ಮಾಡಕ್ಕೆ ಚಲೋ ಮಾಡೋಣ, ಚಲೋ ಮಾಡಕ್ಕೆ ಕೆಟ್ಟ ಮಾಡೋದು ಬೇಡ, ಸುಮ್ಮನೆ ಇರೋಣ. ಅದಕ್ಕೆ ಇಂಥ ಒಂದು ಈ ಕಾರ್ಯಕ್ರಮ ಭಾಳ ನನಗೆ ಖುಷಿ ಆಯ್ತು ಇವತ್ತೆಲ್ಲ ಕೂಡಿ. ಯಾಕಂದ್ರೆ ವಿಶೇಷವಾಗಿ ಎಲ್ಲ ನಮ್ಮ ಲೀಡರ್ಗಳೆಲ್ಲ ಕೂಡಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ ಹೇಳ್ತೇನೆ ರೀ. ಅದಕ್ಕೆ ನಾವೆಲ್ಲರೂ ಕೂಡಿ ವಿಶೇಷವಾಗಿ ನಮ್ಮ ವಿರೋಧಿಗಳಿಗೆ ಹೇಳ್ತೇನೆ, ನಾವೆಲ್ಲರೂ ಪ್ರಚಾರ ಮಾಡೋಣ. ಜನ ಯಾರಿಗೆ ಓಟ್ ಹಾಕ್ತಾರೋ, ಜನ ಏನ್ ತೀರ್ಮಾನ ಕೊಡ್ತಾರೋ ಅದನ್ನ ತಲೆ ಬಾಗಿ ಎಲ್ಲರೂ ಸ್ವೀಕಾರ ಮಾಡೋಣ. ಸಂಸ್ಥೆಗಳು ಚಲೋ ನಡ್ಸ್ಕೊಂಡು ಹೋಗೋಣ. DCC bank ಇರಲಿ, ವಿದ್ಯುತ್ ಸಹಕಾರ ಇರಲಿ, ಎಲ್ಲ ಚೆನ್ನಾಗಿ ಹೋಗೋಣ. ಜಗಳ ಮಾಡೋದು ಬೇಡ. ಸುಮ್ಮನೆ ನಾವೆಲ್ಲ ಹಿರಿಯರು ಲೀಡರ್ಗಳು ಜಗಳಾಡಕತ್ರ ಸಾಮಾನ್ಯ ಮಂದಿಗೆ ತ್ರಾಸ ಆಗ್ತೈತೆ. ಯಾಕಂದ್ರೆ ಯಾಕಡೆ ಹೋಗ್ಬೇಕು ಅವರೆಲ್ಲ, ಒಬ್ರು ಈ ಕಡೆ ಬರ್ತಾರೆ, ಈ ಕಡೆ ಬರ್ತಾರೆ, ಜಗಳ ಬೇಡ, ಏನು ಬೇಡ. ಸಮಾಧಾನಲೆ ಶಾಂತಲೆ ಆರಾಮಾಗಿ ಇಲೆಕ್ಷನ್ ಮಾಡೋದು. ಆ ಭಗವಂತ ಪರಮಾತ್ಮ ನಿಮ್ಗೆಲ್ಲರಿಗೂ ಒಳ್ಳೇದ್ ಮಾಡೋ ದೇವ್ರ ಕಡೆ ಬೇಡ್ಕೊಂಡು ಇವತ್ತಿನ ಕಾರ್ಯಕ್ರಮದಲ್ಲಿ ನನ್ನ ಕರೆದು ಸತ್ಕಾರ ಮಾಡಿ ಮಾತು ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲೆ ಇದ್ದಂಥ ಎಲ್ಲ ಗೌರವನ ಅತಿಥಿಗಳಿಗೆ ತಮಗೂ ತಾಯಿ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.